ಕನ್ನಡದ ಜನಪ್ರಿಯ reality show Bigg Boss Kannada ಕಾರ್ಯಕ್ರಮಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ನಿಯಮ ಉಲ್ಲಂಘನೆ ಮತ್ತೆ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯದ ಹಿನ್ನೆಲೆಯಲ್ಲಿ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕಲಾಗಿತ್ತು. ಈಗ ಜಿಲ್ಲಾಡಳಿತ ಹತ್ತು ದಿನಗಳ ಕಾಲಾವಕಾಶವನ್ನ ನೀಡಿರುವಂತದ್ದು. ಜಿಲ್ಲಾಧಿಕಾರಿ ಕಾಲಾವಕಾಶ ಕೇಳಿ ಮನವಿಯನ್ನ ಸಲ್ಲಿಸಿದ್ದು, ಆಡಳಿತ ಹತ್ತು ದಿನಗಳಲ್ಲಿ ಎಲ್ಲಾ ನಿಯಮ ಉಲ್ಲಂಘನೆಗಳನ್ನ ಸರಿಪಡಿಸುವಂತೆ ಸೂಚಿಸಿದೆ. ಇನ್ನು ಸ್ಟುಡಿಯೋ ತನ್ನ ಕಾನೂನುಬದ್ಧ ಜವಾಬ್ದಾರಿಗಳನ್ನ ಈಡೇರಿಸುವಂತಹ ಭರವಸೆಯನ್ನ ಕೂಡ ನೀಡಿದೆ. ನಿನ್ನೆವರೆಗೂ ಶೋ ಚಿತ್ರೀಕರಣ ಸ್ಥಗಿತಗೊಂಡಿದ್ರು ಕೂಡ ರಿಲೀಫ್ ಸಿಕ್ಕಿರುವಂತಹ ಹಿನ್ನೆಲೆ ಇವತ್ತೇ ಶೋ ಚಟುವಟಿಕೆಗಳು ಪುನರಾರಂಭ ಆಗುವಂತ ಸಾಧ್ಯತೆಗಳು ಇದೆ. ಈ ಅವಧಿಯಲ್ಲಿ ಎಲ್ಲಾ ಅನುಮತಿಗಳನ್ನ ಪಡೆದು ನಿಯಮಗಳನ್ನ ಪಾಲಿಸಿದ್ರೆ ಬಿಗ್ ಬಾಸ್ ಚಿತ್ರೀಕರಣ ಮತ್ತೆ ಆರಂಭ ಆಗಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.